ಲೇ ಮುನ್ಸಮ್ಗ, నువ్వు దగ్గర్రా, నువ్వు సరిగా నిలుసుకో.
ಏನ್ ಶೆಟ್ರೆ, ಒಬ್ಬೊಬ್ರನ್ನೇ ಕರ್ದು ಕರ್ದು ಫೋಟೋ ಇಡ್ಸ್ಕೊತಾ ಇದ್ದೀರಾ? ಏನ್ ಅಕ್ರೆ ರೀ ನಿಮ್ಗೆ ಊರ್ ಜನದ ಮ್ಯಾಗೆ?
నువ్వు ఒక్కడు బాకీ ఉంటివి అంచిగా రా, నువ్వు ఫోటో తీపించుకో రా. అయ్యా రా అంటే
ಎಲ್ಲಿ ಶೆಟ್ರೆ, ಗೊತ್ತಿಲ್ಲದೆ ಕೇಳ್ತಾ ಇದ್ದೀನಿ, ಎಲ್ಲಾರ್ನು ಒಬ್ಬೊಬ್ರ ಕರ್ದು ಕರ್ದು ಫೋಟೋ ತೆಗಿಸ್ತಾ ಇದ್ದೀರಲ್ಲ, ಏನ್ ಸಮಾಚಾರ?
చెప్తాను చెప్తాను. ఎల్లి నువ్వు ಸ್ವಲ್ಪ భయ వచ్చేట్లు అక్కడ పోసి. అయ్యో ఈ
ಶೆಟ್ರೆ, ನಮ್ ಪಟೇಲ್ರು ಫೋಟೋ ಸ್ಟುಡಿಯೋದಾಗೆ ಫೋಟೋ ತೆಗಿಸ್ಬೇಕಾದ್ರೆ ಇಸ್ಮಾಯಿಲ್ ಪೀಸ್ ಅಂತಾರೆ, ನೀವ್ಯಾಕೆ ಭಯ ಪಟ್ಟು ನಂಗೆ ಪೋಸ್ ಕೊಡು ಅಂತಂದ್ರಿ?
కారణం ఉంది అంజి. ఇంతంతా ದುಡ್ಡು ಖರ್ಚು ಮಾಡಿ ನಿಮ್ ಜೊತೆ ಫೋಟೋ ಯಾಕೆ ತಗೊಂಡೆ ಗೊತ್ತಾ? మీరంతా ಸೂಪರ್ ಸ್ಟಾರ್ ಸಾಲಗಾರರು. ಅವ್ರ ತರ ನೀಕಿ ನೇನು 10,000 ರೂಪಾಯಿ ಅಪ್ಪಿಚ್చిండాను కదా, ನಾಳೆ ನೀನ್ ದುಡ್ಡು ಕೊಡದೆ ಊರ್ ಬಿಟ್ಟು ಓಡೋಗ್ಬಿಟ್ರೆ ಪೊಲೀಸ್ನವ್ರಿಗೆ ನಿನ್ ಹುಡ್ಕೋಕ್ ಸಲೀಸ್ ಆಗ್ಲಿ ಅಂತ ಈ ಪೇಸ್ ಕಟ್ ಜೊತ್ಲ ಫೋಟೋ ತಗೊಂಡಿದ್ದು. ಅದ್ರಲ್ಲೂ ನೀನು ಅಮ್ಮ ಬಲು ದೊಡ್ಡ ದೊಂಗ ಮುಂಡ ಕೊಡುಕು, ನಮ್ಮ ಹುಷಾರಲ್ಲಿ ನಾವು ಉಂಡಲ್ಲ ಕಾತ.
ಶೆಟ್ರೆ, ದೇವಸ್ಥಾನದಲ್ಲಿ ಅರಕಟ್ಟೆ ದಾಸರು ಏನ್ ಹೇಳ್ತಾ ಇದ್ರು ಗೊತ್ತಾ? ವಿನಾಶಕಾಲೆ ವಿಪರೀತ ಬುದ್ಧಿ ಅಂತ. ಬೇಡ ಮಂಡ ಕೊಡ್ಕ, ನನ್ನನ್ನೇ ಸಿಗಾಕ್ಸಕ್ ನೋಡ್ತಾ ಇದೆಯಲ್ಲ, ನಂಗೂ ಟೈಮ್ ಬರ್ತದೆ, ನೋಡ್ಕೋತೀನಿ.
ಅಣ್ಣಯ್ಯ, ಅತ್ಗೆ ಯಾವಾಗ ಬಂದ್ರಿ? ತೋಟದಲ್ಲಿ ಮಾವನನ್ನ ಕೇಳಿಸ್ತಾ ಇದ್ದೆ, ನೀವು ಬಂದಿದ್ದೀರ ಅಂತ ಗೊತ್ತಾಯ್ತು, ಅದಕ್ಕೆ ಓಡ್ ಬಂದ್ವಿ.
ಚೆನ್ನಾಗಿದೆಪ್ಪ.
ನೀನಾ ಕಿಲಿಗಂಟೆ ಬರಕ್ ಹೋದ್ರಿ? ಹೇಳಿ ಕಳ್ಸಿದ್ರೆ ಯಾವಾಗ ಬರ್ತಾ ಇದ್ವಲ್ಲ.
ಇಲ್ಲ, ಶಾನ್ ಬೋಗ್ರ ಮನೆಗೆ ಊಟಕ್ಕೆ ಬಂದಿದ್ವಿ, ಹೀಗೆ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಮಗ, ಆ ದುಡ್ಡನ್ನ ಅಣ್ಣಂಗೆ ಕೊಡು. ಆಯ್ತಪ್ಪ.
ಚೆನ್ನಾಗಿದ್ಯೇನಮ್ಮ?
ಚೆನ್ನಾಗಿದ್ದೀನತ್ತೆ.
ನೀನು?
ನೋಡಪ್ಪ, ಇದು ಕೊಬ್ಬರಿ ಮಾರಿದ್ದು, ಇದು ಅಡಿಕೆ ಮಾರಿದ್ದು, ಇದು ಬಾಳೆದು.
ಚೆನ್ನಾಗಿದ್ದೀನಿ ದೊಡ್ಡಮ್ಮ. ಅಲ್ಲೋ, ನಾನು ಯಾವತ್ತಾದ್ರೂ ನಿಮ್ಮನ್ನ ಲೆಕ್ಕಾಚಾರ ಕೇಳಿದ್ದೀನ, ಲೆಕ್ಕಪತ್ರ ಕೇಳಿದ್ದೀನ? ಅಯ್ಯಯ್ಯ, ತಗೊಳಮ್ಮ, ಮನೆ ಖರ್ಚಿಗಿಟ್ಕೋ.
ಸರಿ ಮಾವಯ್ಯ.
ಹಾ, ನಾವಿನ್ ಬರ್ತೀವಪ್ಪ.
ಏನಣ್ಣೆ ಮನೆಗೆ ಬಂದು ದೊಡ್ಡ ಮಜ್ಜಿಗೆ ಕುಡ್ಕೊಂಡು ಹೋಗ್ಬಾರ್ದ?
ಎಲ್ಲ ಶಾನ್ ಬೋಗ್ರ ಮನೆಯಲ್ಲೇ ಆಯ್ತು, ನಡಿಯೇ.
ಹಾ, ಬರ್ತೀನಮ್ಮ.
ಬುಟ್ಟಿ ತಗೊಂಡು ಕಾರ್ಲಿ ಮಡಗು, ಹೋಗು ಹೋಗು. ಬಂದ್ಬಿಟ್ರು ದೊಡ್ಡದಾಗಿ ದುಡ್ಡು ಇಸ್ಕೊಂಡು ಹೋಗೋದಕ್ಕೆ. ಏ ಬೇಕೂಪ, ಪೂರ ಹಣ ಕೊಡಕ್ ಯಾರು ಹೇಳಿದ್ದು ನಿಂಗೆ?
ಅಪ್ಪಯ್ಯ, ನಿನ್ ಮಗ ಆದ್ಮೇಲೆ ನಾನು ಹೆಂಗ್ ಬೇಕುಪ್ಪ ಆಗ್ತೀನಿ ಹೇಳು? ಮೊದ್ಲೇ ಅದ್ರಲ್ಲಿ 20,000 ರೂಪಾಯಿನ ಅದುಂಬಿಟ್ಟಿದ್ದೀನಿ.
ಶಬಾಷ್ ಮಗನೇ, ಮಗ ಅಂದ್ರೆ ನೀನೇ ಕಂಡ.
ಅಪ್ಪಯ್ಯ, ನೀವ್ ಮಾಡ್ತಾ ಇರೋದು ಸರಿಯಲ್ಲ. ದೊಡ್ಡಪ್ಪನ ದುಡ್ಡನ್ನ ಕದ್ದು ಎಂಡ ಜೂಜು ಅಂತ ಹಾಳ್ ಮಾಡ್ತಿದ್ರಲ್ಲ, ಇದು ನಿಮ್ಗೆ ಸರಿನಾ?
ಏಯ್ ಮುಚ್ಚ, ಹೊಡೆದಾಕ್ ಕೊಡ್ತೀನಿ ನೋಡು. ನಾನು ನಿಮ್ಮ ಅಪ್ಪ, ನಂಗೆ ಬುದ್ಧಿ ಹೇಳಕ್ ಬರ್ತೀಯಾ? ಓ ಕೆಲಸ ನೋಡೋದು ಬಂದ್ಬಿಟ್ಟ.
ಏನ್ ಮುಖ ನೋಡ್ತಾ ಇದೀಯಾ? ಕೆಲಸ ನೋಡ್, ಹೋಗು.
ಸಾಸಿಮ ವಿಷ್ಣುವರ್ಧನ್. ಆ
ಅಯ್ಯೋ, ಕೈಗೊಂದ್ ಸಿಲೇಟ್ ಇಟ್ಕೊಂಬಿಡಿ, ರೈಲ್ವೆ ಸ್ಟೇಷನ್ ಬೇಕು. ಬನ್ರಿ ಈ ಕಡೆ.
ಅಯ್ಯ,
ನೋಡಿ.
ಬಾಯ್ ಕಡೆ.
ಎಲ್ಲಿ ಸ್ವಲ್ಪ ನಗಿರಿ.
ಓ, ಏನ್ ವಿಕ್ರಾಂತ ವೀರೇಗೌಡ್ರೆ, ಫೋಟೋ ತೆಗ್ಸಕ್ ಬಂದ್ಬಿಟ್ರಾ?
ಹ್ಞೂ ಪಟೇಲ್ರೆ.
ಎಲ್ಲಿ ನಿಮ್ ಸೆಟಪ್?
ಅವಳು ಸೀಮಣ್ಣ ಹೋಯ್ಕೊಂಡು ಸತ್ತೋಗ್ಬಿಟ್ಲಲ್ಲ.
ಈ ನನ್ ಮಗನ್ ಸವಾಸ ಮಾಡಿದ್ರೆ ಕಮ್ಮಿ ಅನ್ಸೋ ಪ್ರೋಗ್ರಾಮ್ ಇದೆ.
ನೀವು ಸ್ವಲ್ಪ ಒಳಗಡೆ ಇರಿ, ನಾನು ಬರ್ತೀನಿ.
ನೋಡಪ್ಪ, ನಂಗೆ ಸಾಯಂಕಾಲನೇ ಫೋಟೋ ಬೇಕು. ಸ್ವಲ್ಪ ಚೆನ್ನಾಗಿ ಪ್ರಿಂಟ್ ಹಾಕ್ಬಿಡು, ನಾನು ಸ್ವಲ್ಪ ಸಿಟಿ ಸುತ್ತಾಕೊಂಬಂದ್ಬಿಡ್ತೀನಿ.
ಪಟೇಲ್ರೆ, ನಿಮ್ಗೆ ಯಾವ ಸೈಜ್ ಬೇಕು?
ಸ್ವಲ್ಪ ದೊಡ್ಡದು. ಸೂಪರ್ ಆಗಿ ಅವಳು ಬಾಯಿ ಮಣ್ಣಾಕ. ಕೂಲೆ ಬೇಕಾ? ಕಲರ್ ಫಿಗರು ತಡ್ಕೊಳಕ್ ಆಯ್ತಾ ಇಲ್ವೇ?
ಪಟೇಲ್ರಿಗೆ ಆ ಹುಡುಗಿ ತುಂಬಾ ಇಷ್ಟ ಆಗ್ಬಿಟ್ಟವಳಂಗ ಅನ್ಸುತ್ತೆ.
ಫಿಕ್ಸು. ಅವಳು ಯಾರಾದ್ರೂ ಪರವಾಗಿಲ್ಲ, ಯಾವ ಕೆಟ್ಟ ಮಗನ ಮಗಳಾಗಿದ್ರೂ ಪರವಾಗಿಲ್ಲ, ಇವಳೇ ನಮ್ಮ ಎಂಡ್ರು.
ನಿಜವಾಗ್ಲೂ? ಏಯ್, ಯಾರ್ದ ಫೋಟೋ ಕೊಡ ಇಲ್ಲ ಅದು?
ಅದು ನಮ್ಮ ಯಜಮಾನ್ರು ತೆಗೆದು ಫೋಟೋ, ಅದನ್ನೇನಾದ್ರೂ ಕೊಟ್ರೆ ನನ್ನ ಕೆಲಸ ತೆಗೆದು ಬಿಡ್ತಾರಪ್ಪ.
ಏಯ್, ನಮ್ ಪಟೇಲ್ರು ಇಷ್ಟಪಟ್ಟಿರೋ ಫೋಟೋನ ಕೊಡಲ್ಲ ಅಂತೀಯ? ಬುಟ್ಟ ಅಂದ್ರೆ ಅಡಿಕೆ ಹಾಕಕ್ಕೆ ಅಲ್ಲೇ ಇರ್ಬಾರ್ದು. ಕೊಡ ಫೋಟೋನ, ಕೊಡ.
ತಗೊಳ್ಳಿ.
ಅತ್ತಿಗೆ ಫೋಟೋ ತುಂಬಾ ಚೆನ್ನಾಗೈತೆ ಅಲ್ವಾ ಪಟೇಲ್ರೆ?
ಅದಕ್ಕೆ ಇವಳ ಜೊತೆ ಮದುವೆ ಫಿಕ್ಸು.
ಪಟೇಲ್ರೆ ಪಟೇಲ್ರೆ, ನಂಗೂ ಈ ಹುಡುಗಿ ಮೇಲೆ ತುಂಬಾ ಇಷ್ಟ ಆಗ್ಬಿಟ್ಟೈತೆ. ನಾನು ಇವಳನ್ನ ಮದುವೆ ಮಾಡ್ಕೋಬೇಕು ಅಂತಿದ್ದೀನಿ.
ಅವಳು ಈ ಊರ್ನವಳು ಅಲ್ಲ.
ಗೊತ್ತು, ಒಳ್ಳೆ ನರಸೀಪುರದವಳು ಅಲ್ವಾ?
ಅಲ್ಲ ಅಲ್ಲ, ಇವಳು ಈ ದೇಶದವಳಲ್ಲ, ಫಾರಿನ್.
ಹೌದಾ? ಹಂಗಾರೆ ಬೇಡ ಬಿಡು. ಅಯ್ಯಯ್ಯೋ, ಇದೇನಿದು ಇಷ್ಟೊಂದು ಧೂಳ್ ತುಂಬ್ಕೊಂಡ್ಬಿಟ್ಟೈತೆ? ನಿಮ್ಮ ಅಂಗಡಿಲಿ ಯಾರು ಹೊರ್ಸೋರ್ ಇಲ್ವಾ? ಅಯ್ಯಯ್ಯೋ, ಕಬ್ಬಣದ ಸಲಕ್ಕೆ ಮಧ್ಯೆ ಸಿಗಾಕೊಂಬಿಟ್ಟಾಳೆ, ಬಿಡಿಸ್ತೀನಿ ತಡಿ. ಬಾ ಬಾ. ಅಯ್ಯೋ, ಇದು ಫೋಟೋ ಬಿಡ್ಸಕ್ಕಾಗಲ್ಲ ಅಲ್ವಾ? ಬರ್ತೀನಿ.
ಅಯ್ಯೋ ಅಂಜಿ, ಈ ಅಪ್ಸರೆನ ಕಣ್ಣಾರ ಕಾಣದ್ ಯಾವಾಗ, ಕಂಡು ಕ್ಯಾಚ್ ಹಾಕದ್ ಯಾವಾಗ, ಕ್ಯಾಚ್ ಹಾಕಿ ಮದುವೆ ಆಗದ್ ಯಾವಾಗ, ಇದು ಎಲ್ಲದಕ್ಕೂ ಅಡ್ರೆಸ್ ಬೇಕು. ಏನಾರು ಒಂದು ಐಡಿಯಾ ಕೊಡು.
ಪಟೇಲ್ರೆ, ಫಿಗರ್ನ ಡವ್ವಾಕ ವಿಚಾರದಾಗೆ ದುಡುಕ್ಬಾರ್ದು, ವಸಿ ಸಮಾಧಾನ ತಗೊಳ್ಳಿ.
ಸಮಾಧಾನ ಮಾಡ್ಕೊಳಕ್ ಆಯ್ಕಿಲ್ಲ ಕಣೋ. ಹಿಂಗ್ ಮಾಡಿದ್ರೆ ಹೆಂಗೆ?
<laughs> ಹೆಂಗೆ?
ಸೀದಾ ಬಸ್ ಸ್ಟಾಪ್ ಹೋಗ್ಬಿಡ್ದ. ಕಂಡಕ್ಟರ್ ಡ್ರೈವರು ಊರು ಊರು ಅಂತ ಅಲಿತಿರ್ತಾರೆ. ಈ ಫೋಟೋ ತೋರಿಸಿ ಹುಡುಗಿ ಎಲ್ಲಿ ಅಂದ್ರೆ ಅಡ್ರೆಸ್ ಹೇಳ್ಬಿಡ್ತಾರೆ.
<laughs> ಕರೆಕ್ಟ್, ಅವ್ರೇನೋ ಅಡ್ರೆಸ್ ಹೇಳ್ತಾರೆ, ನಾವು ಅಡ್ರೆಸ್ ಹುಡ್ಕಷ್ಟ್ರಲ್ಲಿ ಚೆನ್ನಾಗವಳು ಹುಡುಗಿ ಅಂತ ಅವರೇ ತಕೊಂಡ್ ಹೋಗಿರ್ತಾರೆ.
ಈಗ ಏನೋ ಮಾಡೋದು?
ಟಿ.ಎಂ. ಕಲ ಅಟ್ಟಿಲ್ಲಕ್ಕಮ್ಮ, ದುಡ್ಡುನು ಈ ಫೋಟೋನು ಕೊಡಿ.
ಹಂಗಂದ್ರೆ ಏನ್ ಮಾಡ್ತೀಯ?
ಮಾಡಕ್ ಮೊದ್ಲು ಹೇಳ್ಬಾರ್ದು, ಕಾದ್ ನೋಡಿ.
ಮಕ್ಕಳ
ಅವಿನ ದ್ವೇಷ 12 ವರುಷ, ನನ್ನ ರೋಷ 3 ನಿಮಿಷ.
ಸೋಮನಹಳ್ಳಿಗೆ ರೈಲು ಸೇತುವೆ ನಿರ್ಮಾಣಕ್ಕೆ ರೈತರಿಂದ ತಡೆ. ಏನಿದು?
ಲಾಡಿ
ಇದೇನಿದು?
ಹುಡುಗಿ, ಏಯ್, ಅವಳಿರೋ ಜಾಗದಲ್ಲಿ ಇದ್ದಾಳೆ.
<laughs> ಎಲ್ಲಿದ್ದಾಳೆ?
ಅರ್ಜೆಂಟಾಗಿ ಈ ವಿಷಯ ಫೋಟೋ ಎರಡು ಪೇಪರ್ನಾಗ ಬರ್ಬೇಕು.
ಎಷ್ಟ್ ತಂದಿದ್ಯಾ?
ಯಾವಾಗ್ಲೂ ಇದ್ರಲ್ಲೇ ಇರ್ತೀರಾ.
<laughs> Don't worry, print ಆಗತ್ತೆ. ನೀನು ಲಾಡಿನ ಭದ್ರ ಹಿಡ್ಕೊಂಡು ಓಡು, ಬಿಚ್ಚಾಬಿಟ್ರೆ ಓಪನ್ ಶಾ. <laughs>
<laughs>
ಕಾ ನಾ ಮೇಲ್ೊಂದ್ ಎ ಯಾ.
ಅಯ್ಯೋ, ಸರಿಯಾಗಿ ಕೂತ್ಕೊಳ್ಳಿ, ಹೆಚ್ಚು ಕಮ್ಮಿ ಆದ್ರೆ ನೀರಿಲ್ಲ ಇಲ್ಲಿ. ಹಾ,
ಈ ಪೇಪರ್ ಏನಾಕವ್ರ?
ಈ ಹುಡುಗಿ ಹುಚ್ಚಿ ಅವ್ರ ಚಿಕ್ಕಪ್ಪನ ಕಚ್ಚಿ ಮನೆಯಿಂದ ಓಡೋಗಿದ್ದಾಳೆ. ಹುಡುಕ್ ಕೊಟ್ಟವ್ರಿಗೆ 25,000 ರೂಪಾಯಿ ಬಹುಮಾನ.
ನೀನ್ ಬಾಯಿ ಬಣ್ಣಾಕ, ನೀನ್ ಹಾಳಾಗೋಗ, ನೀನ್ ಹಾವು ಕಡಿಯ.
ಅಯ್ಯೋ
ನನ್ ದುಡ್ಡನ್ನ ತಗೊಂಡು ನನ್ ಹುಡುಗಿ ಬಗ್ಗೆನೇ ಹುಚ್ಚಿ ಅಂತ ಹಾಕ್ಸಿದೆ ಪೇಪರಲ್ಲಿ.
ಅಯ್ಯೋ ಪಟೇಲ್ರೆ, ಯಾಕೆ ನೀವು ನನ್ನ ಅರ್ಥ ಮಾಡ್ಕೊಂಡಿಲ್ಲ? ಈ ತರ ಹಾಕ್ಸಿದ್ರಿಂದ ದುಡ್ಡನಾಸೆಗೆ ಯಾರಾದ್ರೂ ಹುಡ್ಕೊಂಬಂದ್ ಕೊಡ್ತಾರಲ್ವಾ ಹುಡುಗಿ ಅಡ್ರೆಸ್ನ?
ಅದು ನಿಜ ಅನ್ನು. ಬೇರೆಯವ್ರ ಪೇಪರ್ ಓದಕ್ ಮುಂಚೆ ಅವಳೇ ಪೇಪರ್ ಓದ್ಬಿಟ್ಟು ನಮ್ ಬಗ್ಗೆ ಅಪಾರ್ಥ ಮಾಡ್ಕೊಂಡ್ಬಿಟ್ಟೆ ಪರಿಣಾಮ ಏನಾಗ್ಬೋದು?
ಅದನ್ನು ಯೋಚನೆ ಮಾಡದೆ ಇರ್ತೀನಾ? ಸ್ವಲ್ಪ ಕೆಳಗ್ ನೋಡಿ.
ಏನಾಯ್ತು?
ಅಯ್ಯೋ ಇಲ್ಲಲ್ಲ, ಪೇಪರ್ ಕೆಳಗ್ ನೋಡಿ.
ಏನ್ ಬರ್ದೋಯ್ತು?
ಶೆಟ್ಟಿ ಅಂಗಡಿ ಅಡ್ರೆಸ್ ಕೊಟ್ಟಿದ್ದೀನಿ. ಒದೆ ಬೀಳೋದಾದ್ರೆ ಅವನಿಗೆ ಬೀಳುತ್ತೆ, ಅತ್ತಿಗೆ ಅಡ್ರೆಸ್ ನಮಗ್ ಸಿಗುತ್ತೆ.
ನನ್ನ ಮಗನೇ, ಒಂದೊಂದ್ಸರಿ ನಿನಗೂ ವಿಶ್ವೇಶ್ವರನಿಗೆ ತಲೆ ಓಡ್ತದಲ್ಲೋ. ಆ ಸರಿ, ಅವನ ಅಡ್ರೆಸ್ ಯಾಕೆ ಕೊಟ್ಟೆ?
ಪಟೇಲ್ರೇ, ಶೆಟ್ಟಿ ಹಳೆ ಬಾಕಿ ಚುಕ್ತಾ ಆಗ್ಬೇಕು, ಮುಂದೆ ನಿಮ್ಗೆ ಗೊತ್ತಾಗುತ್ತೆ ಬಿಡಿ.
ఎవరు?
ಇಲ್ಲಿ ಗೋವಿಂದ್ ಶೆಟ್ಟಿ ಯಾರು?
నేనేనమ్మా ಗೋವಿಂದ್ ಶೆಟ್ಟಿ. ಅಂದ್ರು ಸ್ವೀಟ್ ಆಗಿ ಶೆಟ್ಟಿ ಶೆಟ್ಟಿ అని ಕರೀತಾರೆ.
ಈ ಪತ್ರಿಕೆಲಿ ನೀವೇನಾ ಪಬ್ಲಿಸಿಟಿ ಕೊಟ್ಟಿರೋದು?
ಅವನು ನೇನೆ.
ಯಾಕ್ ಪಟೇಲ್ರೆ ಗಾಡಿ ನಿಲ್ಸಿದ್ದು?
ಟೈರು ಡಮಾರ್ ಅಂತ ಬಸ್ಟ್ ಆಯ್ತು ಕೇಳಿ ಡಬ್ಬ ನನ್ನ ಮಗನೇ.
ಬರ್ಸ್ಟ್ ಆಗಿದ್ದು ಟೈರ್ ಅಲ್ಲ, ಶೆಟ್ಟಿ ಕೆನ್ನೆ. ಅಲ್ಲಿ ನೋಡಿ.
ಪೇಪರಲ್ಲಿ ನನ್ನ ಬಗ್ಗೆ ಪಬ್ಲಿಸಿಟಿ ಕೊಡ್ತೀಯಾ? ಎಷ್ಟು ಧೈರ್ಯ ನಿನ್ಗೆ?
ಆಂಜಿ, ಫೋಟೋಗಿಂತ ಟೈಟ್ ಆಗ ಅವಳಲ್ಲೋ ನಿಮ್ಮ ಅತ್ತಿಗೆ.
ಹಂಗಂತೀರಾ?
ನಾನು ಹುಚ್ಚಿನ? ನನ್ ಚಿಕ್ಕಪ್ಪನ ಕಚ್ಚಿ ಮನೆಯಿಂದ ಓಡ್ ಹೋಗಿದ್ದೀನಾ? ನನ್ನ ಹುಡ್ಕೊಟ್ಟವ್ರಿಗೆ 25,000 ಬಹುಮಾನ ಕೊಡ್ತೀಯಾ?
అయ్యో నేనా? నేనెందుకు ఇయ్యాలి? అయ్యో ఏడుకండలవాడా.
ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. 4 ದಿನ ಕೂಡ್ ಹಾಕಿ ಉಪವಾಸ ಕೆಡವಿದ್ರೆ ನಿನ್ನ ಕೊಬ್ಬೆಲ್ಲ ಕರಗುತ್ತೆ. ಏಯ್, ಎಳ್ಕೊಂಡ್ ಬಂದ್ರ ಇವನ್ನ.
ಅಯ್ಯಯ್ಯೋ ఏడుకండలవాడా.
ಅರೆ ಏನಾಯ್ತಾ ಇದೀಯ ಅಲ್ಲಿ? ಯಾರನ್ನ ಹೇಳ್ಕೊಂಡೋಯ್ತಾ ಇರೋದು?
ಯಾರೋ ಪಕ್ಕದಲ್ಲಿ ಹುಡುಗಿ ಶೆಟ್ರ್ ಕಪಾಳ್ ಹೊಡೆದು ಅವಮಾನ ಮಾಡಿ ಎಳ್ಕೊಂಡು ಹೋಗ್ತಿದ್ದಾಳೆ.
ಥೂ, ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಅಲ್ಲ, ಎಷ್ಟು ದುರಂಕಾರ ಅವಳಿಗೆ. ನಮ್ಮೂರಿಗೆ ನುಗ್ಗಿ ಒಬ್ಬ ಗಂಟು ಎತ್ಕೊಂಡು ಹೋಗೋದಕ್ಕೆ ಎಲ್ಲ ಮೀಸೆ ಹೊಳ್ಸಿ ಸೀರೆ ಉಟ್ಕೊಳ್ಳಿ. ಮಾನ ಇಲ್ಲ, ಮರ್ಯಾದೆ ಇಲ್ಲ. ನಾವ್ ನನ್ನ ಮಕ್ಕಳ.
ಏಯ್ ಬಂದ್ರ ಇಲ್ಲಿ.
ಏನಣ್ಣ?
ಆ ಹುಡುಗಿ ಹಳ್ಳಿ ದಾಟೋದ್ಕಿಂತ ಮುಂಚೆ ತಡೆದು ಶೆಟ್ರ ಹತ್ರ ಕ್ಷಮಾಪಣೆ ಕೇಳೋಗ್ ಮಾಡಿ. ಒಳ್ಳೆ ಮಾತಿ ಬಗ್ಲಿಲ್ಲ ಅಂದ್ರೆ ಕೈ ಕಾಲು ಕಟ್ಟಾಗಿ ಎತ್ತಾಕೊಂಬನ್ನಿ. ಹೋಗ್ರ.
ಅಯ್ಯಯ್ಯೋ, ಸ್ಮಾಲ್ ಫಾದರ್ ಒತ್ತಾಕಮ್ಮ ಅಂತ ಹೇಳ್ತಾವನೆ, ಏನು ಮಾಡೋದು?
ಅಯ್ಯಯ್ಯೋ ಪಟೇಲ್ರೆ, ಅವ್ರೇನಾದ್ರೂ ಅತ್ತಿಗೆನ ಕೈ ಕಾಲ್ ಕಟ್ಟಿ ಎತ್ತಾಕೊಂಬಂದ್ಬಿಟ್ರೆ ನಾಳೆ ನೀವು ಮದ್ವೆ ಆದ್ಮೇಲೆ ಅತ್ತಿಗೆ ಈ ಊರ್ನಲ್ಲಿ ತಲೆ ಎತ್ಕೊಂಡು ಓಡಾಡಕ್ಕಾಗತ್ತಾ? ಬೇಗ ಹೋಗಿ ಹೆಂಗಾದ್ರೂ ಮಾಡಿ ಕಾಪಾಡಿ.
ಏನ್ ಮಾಡೋದು, ಏನ್ ಮಾಡೋದು? ಆಂಜಿ, ನಿಮ್ ಅತ್ತಿಗೆ ಮಾನ ಉಳಿಸೋ ಐಡಿಯಾ ಸಿಕ್ಬಿಡ್ತು ಕಡೆಯ. ಆಹಾ.
నువ్వు చాలా తప్పు చేస్తుండవు.
ಏಯ್, ಬಾಯ್ ಮುಚ್ಚು.
ಈ ಶಕ್ತಿ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ಯಾ ನೀನು?
You idiot, shut up.
English లా తిడతావా నీకుంది.
ಏ ಹುಡುಗಿ, ಮರ್ಯಾದೆ ನಮ್ಮ ಶೆಟ್ರನ್ ಬಿಟ್ಟು ಅವ್ರ ಹತ್ರ ಕ್ಷಮೆ ಕೇಳು.
ಕ್ಷಮೆ ನಾನು ಇವನ ಹತ್ರ? ಏಯ್, ಏನ್ ನೋಡ್ತಾ ಇದ್ದೀರಾ? ಇವನ್ನ ಕಾಪಾಡಕ್ ಬಂದವ್ರಿಗೆ ನಾಲ್ಕು ತದ್ಕಿ ಹೋಗಿ.
ಏನೇ ಮಧು, ನಮ್ ಕಡೆಯವರೆಲ್ಲ ಒದೆ ತಿನ್ಕೊಂಡು ನಮ್ಮನ್ ಬಿಟ್ಟು ಹಿಂತಿರುಗ್ ನೋಡ್ದಂಗೆ ಓಡೋಗ್ತಿದಾರಲ್ಲೇ.
ನೀನೊಬ್ಬನೇ ಊರಿಗೆ ವಾಪಸ್ ಹೋಗೋದಿಲ್ಲ, ಜೊತೆಲಿ ನಿನ್ನೂ ತೀಸ್ಕೆಳ್ತಾನು. ಯಾವ ಜನಗಳ ಮುಂದೆ ನಾ ಕೌಮಾనం చేಸ್ತವೋ ಅದೇ ಜನಗಳ ಮುಂದೆ ನಿನ್ನ ಕತ್ತೆ ಮೇಲೆ ಕೂರ್ಸಿ ಮೆರವಣಿಗೆ చేస్తాను.
<laughs> ಏ ನನ್ನ ಮಕ್ಕಳ್ರ, ನಿಮ್ಮೆಲ್ರು ಟ್ಯಾಕ್ಟ್ರನು ಹಿಡಿದು ನಿಲ್ಸಿದೀನಿ. ನಿಮ್ಮಲ್ಲಿ ಯಾರಾದ್ರೂ ತಾಯಿ ಹಾಲು ಕುಡ್ದು ಬೆಳೆದವ್ರು ಇದ್ರೆ ಬಿಡಿಸ್ಕೊಂಡು ಹೋಗ್ರ ಹೋಗ್ರ ಹೋಗ್ರ. ಹೋಗಕ್ಕಿಲ್ವಾ? ಹೋಗಕ್ಕಿಲ್ವಾ? ಹೋಗ್ಲಿ ಬಿಡು, ನಾನೇ ಹೋಯ್ತೀನಿ.
ಯೋ ಏನ್ರಯ್ಯ ಅಂದ್ರು ಸೂಸ್ಕೊಂಡ್ ಸುಮ್ನೆ ಉన్నారు, ಮೊದಲು ಹಗ್ಗ ಬಿಚ್ಚಿ.
ಹೊಡೆದಿದ್ದು <laughs> ನಾನಲ್ಲ.
ಹೇಗೆ?
ಅಣ್ಣ ಅವಳು ಗೆಟಪ್ ಉಂಡೆ ತ್ರಿಮೂರ್ತಿ.
ನಾನು ತ್ರಿಮೂರ್ತಿ ಅಲ್ಲ, ಅವರ ಶಿಷ್ಯ ಗುರುಮೂರ್ತಿ. ಹಾ.
ಯಾರು ನೋಡ್ತಾ ಇಲ್ಲ. ಅಯ್ಯಪ್ಪ, ನಾಯಿ ಹೊಡೆದಾಕ್ಬಿಟ್ರು ಮುಂಡೆ ಮಕ್ಕಳು, ತಡ್ಕೊಳಕಾಯ್ತಲ್ಲ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಯ್ಯೋ.
ಇದ್ಯಾಕ್ ಪಟೇಲ್ರೆ ಇಷ್ಟೊತ್ತರ್ಗು ಅಣ್ಣ ಅವ್ರ ತರ ಪೋಸ್ ಕೊಟ್ಟು ಈಗ ಒದೆ ಬಿದ್ಮೇಲೆ ನರಸಿಂಹರಾಜು ತರ ಕೆರ್ಕೋತಾ ಇದ್ದೀರಲ್ಲ?
ಮೆತ್ತಗ್ ಮಾತಾಡು, ಆ ಹುಡುಗಿ ಏನಾರು ಕೇಳಿಸ್ಕೊಂಡ್ಬಿಟ್ಟಾಳು, ಮೆತ್ತಗ್ ಮಾತಾಡು. ಆಹಾ, ಹೊಡಿ ಬಸ್ಸು.
ನಾ ಕೊಡ್ಕಾಯ್ ಶೆಟ್ಟಿ ಸಾಲ ಕೊಟ್ಟು ಅವ್ರ ಜೊತೆ ಫೋಟೋ ತೆಗಿಸ್ಕತೀಯ?
ಇದೆಲ್ಲ నీకెలా తెలిసింది? ఎవరు నువ్వు?
ನಾನಾ?
అయ్యో అయ్యమ్మ.
ನಿಮ್ಮಪ್ಪ, ನಿಮ್ ಚಿಕ್ಕಪ್ಪ. ಗುರುವೇ, ಓಲ್ಡ್ ಸ್ಟೈಲ್ ಅಲ್ಲಿ ಫೈಟ್ ಮಾಡ್ತೀನಿ ನೋಡಿ.
ಮಾಡಿ ಮಾಡಿ. ಅಯ್ಯ, ಏನಿದು, ಯಾವ ಶಾರ್ಟ್ ಸಿಂಕ್ ಆಗ್ತಾ ಇಲ್ವೇ? ಏ ಡಬ್ಬ ನನ್ ಮಗನೇ, ನೀನ್ ಯಾವ ಶಾರ್ಟ್ ಸಿಂಕ್ ಆಗ್ತಾ ಇಲ್ಲ, ಅದು ಓಲ್ಡ್ ಸ್ಟೈಲು, ನಾನು ನ್ಯೂ ಸ್ಟೈಲ್ ಮಾಡ್ತೀನಿ ಈಗ ನೋಡು. ಹೆಂಗೆ ಹೇಗೆ?
ನಿಮ್ಮಿಂದ ತುಂಬಾ ಉಪಕಾರ ಆಯ್ತು.
ಅಯ್ಯಯ್ಯೋ, ಅದ್ರಲ್ಲೇನಿದೆ ಬಿಡಿ. ಕಷ್ಟದಲ್ಲಿರೋ ಅಬಲೆ ಹೆಣ್ಮಕ್ಳನ್ನ ಕಾಪಾಡೋದು ನಮ್ಮಂತ ಪುರುಷ ಸಿಂಹರ ಲಕ್ಷಣ ಅಲ್ವೇ?
Thank you. ನಾವಿನ್ ಬರ್ತೀವಿ.
ಆಹಾ, ಅಯ್ಯಯ್ಯೋ, ಕತ್ಲಾಗ ಹೊತ್ತಾಯ್ತು. ನಿಮ್ಮನ್ನ ಮನೆವರೆಗೂ ಡ್ರಾಪ್ ಮಾಡ್ತೀವಿ. ನಿಮ್ಮ ಮನೆನ ನೋಡ್ಕೊಂಡ್ರೆ ನಮಗೆ ಮುಂದಕ್ಕೆ ಅಡ್ಜಸ್ಟ್ಮೆಂಟ್ ಬೇಕಾಗತ್ತೆ ನೋಡಿ.
ಗುರುವೇ, ನೀವ್ ಇವ್ರನ್ನ ಕರ್ಕೊಂಡು ಹೋಗ್ತಾ ಇರಿ, ನಾನು ಇವಳನ್ನ ಕರ್ಕೊಂಡು.
ಆಹಾ.